ಇವತ್ತು ನಮ್ಮದೊಂದು ಕೋರ್ಟ್ ಇತ್ತು ಸರ, ಕೋರ್ಟಿಗೆ ಬಂದಿದ್ದೆ ನಾನು.
ಹಾಂ.
ಮಧ್ಯಾಹ್ನದಾಗ ನಮ್ಮದು ಕೆಲಸ ಮಾಡು ಹೋಟೆಲ್ನಾಗ ಕೆಲಸ ಮಾಡೋ ಹುಡುಗ ಇವ್ರು ಹೊಡೆದಿದ್ರು ಸರ. ಮತ್ತು ಹೊಳ್ಳಿ ಅಲ್ಲಿ ಟೇಷನ್ ಫೋನ್ ಬಂತು, ಇಲ್ರಿ ಸರ ಏನು ಬೇಡ ಆಗೈತಿ, ಹೊಡೆದ್ರೆ ಹೊಡಿವಲ್ರಕ್ರಿ, ನಮ್ಮ ಸಪ್ಲೈರಿಗೆ ನಾನು ತೋರಿಸ್ತೇನೆ, ಮುಗಿಸ್ಬಿಡ್ರಿ ಸರ್ ಅಂತೇಳಿ ಮಾತಾಡಿ ಮುಗಿಸಿ ಮೂರು ಗಂಟೆ ಆಗಿತ್ತು ಸರ, ಮುಗಿಸಿದ್ದು ಸರ್.
ಯಾರು ಹೊಡೆದಿದ್ರು ನಿಮ್ಮ ಕ್ಲೀನರ್ಗೆ?
ವಿರೂಪಾಕ್ಷಿ ಅಶೋಕ್ ಅಳವಾಡಿ ರೀ.
ಹಾಂ
ನಮ್ಮ ಒಂದು ಹುಡುಗಿದ್ದ, ಅವ ಹೋದ್ನಂತ್ರಿ ಓಡಿ.
ಹಾಂ.
ಆಮೇಲೆ ಅದು ಮುಗಿದ ಮೇಲೆ ಮತ್ತೆ ಹೊಳ್ಳಿ ಸರ ಏಳು ಗಂಟೆ ಆಗಿತ್ತು ಸರ್. ನಾ ಬಂದೆ, ನಾನು ಏಳುವರೆ ಆಗಿತ್ತು ಸರ್, ಈ ಮಧ್ಯಾಹ್ನ ಮೂರು ಗಂಟೆ ಸರ್.
ಯಾವಾಗ ಆಗಿದ್ರಿ ಇದು ಘಟನೆ? ಅಲ್ಲ, ಇವತ್ತು ಬ ನಿಮ್ಮ ಸಪ್ಲೈಯರ್ಗೆ ಯಾವಾಗ ಹೊಡೆದಿದ್ರು ಅವರು? ಆವಾಗ ಯಾರು ಬಂದಿದ್ರು ರೀ?
ಅವಾಗ ಅವ್ನ ಕುಟ್ಯಾಗ ಮಾರುತಿ ನಾವಳ್ಳಿ ಮತ್ತು ಹೊಳ್ಳಿ ಸರ ವಿರೂಪಾಕ್ಷಿ ಅಳವಾಡಿ ಸರ್ ಇದ್ರೆ ನಾ ಬಂದೆ.
ಹಾಂ
ಮತ್ತು ಅವ್ರಿಗೆ ಹೇಳಿ ಮುಗಿಸಿದೆ ಸರ್. ಮುಗಿಸಿ ನಮ್ಮಾರ ಆತು ಬಿಡ್ರಿ, ನೀವು ನಮ್ಮಾರ ನಾವು ನಮ್ಮಾರ, ಏನೋ ಆಗೈತಿ, ನಾವು ದುಡ್ಕೊಂಡು ತಿಂತೇವೆ ಸರ್, ತಾಟ್ ತೊಳೆದು ಜೀವನ ಮಾಡಾರ, ಕೈ ಮುಗಿತೇನೆ ಸರ್ ಅಂದೆ. ಇಲ್ಲ ಸಪ್ಲೈಯರ್ ಬರುವ ಈಗ ಹೋಗ್ಬೇಕು ಅವ್ನು ಹೊರಗೆ, ಎಲ್ಲ ಹೊಡಿತೇನೆ ನಾ ಈಗ ಅವನು, ಎಲ್ಲ ಕಳ್ಸಿ ಕಳ್ಸು ಅಂದ.
ಹಾಂ ಹಾಂ
ಬ್ಯಾಡ ಸರ್, ಈಗ ಯಾರು ಕೆಲ್ಸಕ್ಕೆ ಸೇರಂಗಿಲ್ಲ ಸರ ಇವತ್ತು ಹೇಳ್ತೇನೆ ಸರ್ ನಾನು, ನೀವು ಬಂದಾಗಿಲ್ಲ ಅವ ಬ್ಯಾಡ್ರಿ ನಿಮ್ಮ ಹತ್ರ ಬರೋದು ವೇಟ್ರಕ್ಕಿ ಮಾಡೋಕೆ, ಬೇರೆದಾರ ನಾವು ನಾಲ್ಕು ಮಂದಿ ಇದೇವೆ, ಮತ್ತು ನಾನೇ ಬಂದು ನಿಮ್ಮನ್ನು ಏನು ಬೇಕಂತ ಕೇಳ್ತೇನೆ ಸರ್, ದಯಮಾಡಿ ಪ್ಲೀಸ್ ಜಗಳ ಮಾಡಬೇಡ್ರಿ, ಕಾಲು ಬೀಳ್ತೇನೆ ಅಂತ ಕೇಳ್ಕೊಂಡು ಸರ್.
ಹಾಂ ಹಾಂ.
ಅವ್ರು ಹಂಗೆ ಏಕ್ ವಚನದಲ್ಲಿ ಏನಾತ ಹಂಗೆ ಮೈ ಮುಟ್ಟು ಕೈ ಮುಟ್ಟು ಬಂದು ಹೊಡೆದ್ರು ಸರ್.
ನಿಮ್ಮನ್ನ ಯಾರ್ಯಾರು ಹೊಡೆದ್ರು ಸರ್?
ಹ್ಞೂ ಸರ್. ಅವರು ವಿಡಿಯೋನ ಐತೆ ನೋಡಿರಿ ಸರ್, ವಿಡಿಯೋದಾಗ ಅದ ಸರ್.
ಹಾಂ, ಯಾರ್ಯಾರು ಹೊಡೆದ್ರು ಸರ್ ಅವರು?
ವಿರೂಪಾಕ್ಷಿ ಅಳುಗಡಿ ಸರ್, ಮತ್ತೊಳ್ಳಿ ಅವ ಕುಮಾರ್ ಅಳುಗಡಿ ಅಂತ ಸರ್.
ಏನಾರ ಸರ್ ವಿರೂಪಾಕ್ಷಿ?
ಅವರು ಇಲ್ಲಿ ಹುಬ್ಳಿಯಾಗ ಏನೋ ಪೊಲೀಸ್ರು ಅದಾರಂತೆ ರೀ ಸರ್.
ಹಾಂ ಹಾಂ.
ಹ್ಞೂ ಸರ್.
ಪ್ರತಿ ಸಾರಿ ಹಿಂಗೆ ಮಾಡ್ತಾರ?
ಪ್ರತಿ ಸಾರಿ ನಮಗೆ ಕಿರಿಕಿರಿ ಇದ್ದಿದ್ದೆ ಸರ್. ನಾವು ದಯಮಾಡಿ ಕಾಲು ಬೀಳ್ತೀನಿ ಸರ್, ನನ್ನ ಕಡೆ ಒಂದು ರೆಕಾರ್ಡಿಂಗ್ ಐತೆ ಸರ್, ಕಾಲು ಬೀಳ್ತೀನಿ ಸರ್, ನೀವು ಎಲ್ಲೇ ಕುಂತು ಬೇಕಂದ್ರೆ ಏನಾರು ಕೇಳ್ರಿ, ಊಟ ಗೀಟ ಕೊಟ್ಟು ಕಳಿಸ್ತೇನೆ ಸರ್.
ಹಾಂ.
ಇಲ್ಲಿ ಬಂದ್ರಿ ಅಂದ್ರೆ ಸುಮಾರು ಕಿರಿಕಿರಿ ಆಕತ್ತೆ ಅಂತ ಪ್ರತಿ ನಮ್ಮ ಊರಾಗೂ ಅವ್ರಿಂದ ಏನೇನು ಆಗೈತೆ ಅವ್ರಿಗೆ ಗೊತ್ತು ಸರ್.
ಹ್ಞೂ.
ಅದಕ್ಕೆ ಕಿರಿಕಿರಿ ಆಗೋದು ನಮಗೆ ನೆಮ್ಮದಿನೇ ಇಲ್ಲಂಗೆ ಆಗೈತೆ ಸರ್ ಅವರಿಂದ. ನಮ್ದು ಆವಾಗ ಬರಬೇಡ್ರಿ, ನಿಮ್ಮ ಕೈ ಮುಗಿದು ಹೇಳ್ಕೊಂತೀನಿ ಅಂತ ಕೇಳೀನಿ ಸರ್ ನಾನು.
ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರಲ್ಲ, ಅವ್ರು ಸರ ಸಪ್ಲೈ ಮಾಡ್ತಾರೆ ಹಂಗೆ ಅಂತೇಳಿ ಆರೋಪ.
ಎಲ್ಲಿ ಅಲ್ಲಿ ನೋಡ್ರಿ ಅಲ್ಲ ಸರ್ ನೀವು ಬಂದು.
ಹಾಂ.
ಹೌದು
ನಾ ಪೊಲೀಸ್ ಅದೀನಿ, ನಾನು ಇದ್ದಲ್ಲೇ ಕೊಡಂತ ಹಿಂಗೆಲ್ಲ ಹೇಳ್ತಾರೆ.
ಹೌದು ಸರ್.
ಹಾಂ
ಸುಳ್ಳು ಸುಳ್ಳು ಕಾ ನಮ್ಮ ಕೈಯಾಗ ದುಡ್ಯಾವನ್ ಗುಟ್ಟಾಗ ಏನು ಸರ್, ಖಾಲಿ ಪೋಸ್ಟ್ ಅವ್ನು ನೋಡಿದಾರೆ, ಮುದುಕ್ರಿ ಅವ.
ಹಾಂ.
ಹ್ಞೂ ರೀ, ಅವ್ನು ನೋಡಿದಾರೆ ಸರ್. ಊರಾಗ ಓಣ್ಯಾಗ ಎಲ್ಲ ಅಲ್ಲಿ ಇದ್ದ ಹೋಟೆಲ್ನಿಂತ ಮುಂದೆ ರೋಡ್ ಮಟನೂ ಎಳ್ಕೊಂಡು ಹೋಗಿ ಹೊಡೆದಾರೆ ಸರ್. ಅದು ವಿಡಿಯೋ ಐತೆ ಸರ್.
ಅವಂಗ ಸಪ್ಲೈಯರ್ ಕೊಡ್ತದ್ದು.
ಸಪ್ಲೈ ರೀ ಸರ್. ನಾ ಇಲ್ಲ ರೀ ಮತ್ತು ಅವಾಗ ನಾ ಫೋನ್ ಮೇಲೆ ಆಯ್ತು ಸರ್, ನಮ್ಮ ಹುಡುಗ್ರಿಗೆ ಹೇಳ್ಕೊಂತೀನಿ, ಕೈ ಮುಗಿತೀನಿ, ಏನು ನೀವು ಬ ನೀವು ಬ್ಯಾಡ್ರಿ ಸರ್, ಇಲ್ಲಿ ಬರಬ್ಯಾಡ್ರಿ ಅಂತ ಹೇಳಿದ್ದು ರೆಕಾರ್ಡಿಂಗ್ ಐತೆ ಸರ್.
ಹಾಂ
ಅದು ನನ್ನ ಕಡೆ ಕಾಯಂ ಕಿರಿಕಿರಿ ಐತೆ ಐತೆ ಸರ್ ನಮಗೆ.
ಹಾಂ
ನಾವು ದುಡ್ಕೊಂಡು ತಿನ್ನಾರ ಸರ್, ನಮ್ದು ಏನು ಆಸ್ತಿ ಇಲ್ಲ ಏನಿಲ್ಲ ಸರ್.
ಹಾಂ ಹಾಂ.
ಹಾಂ ರೀ, ದುಡ್ದಾಗ ನಮ್ದು ಇವತ್ತು ಹೊಟ್ಟೆ ಜೀವನ ನಡಿತೈತೆ ಸರ್, ಇಲ್ಲ ಅಂದ್ರೆ ಇಲ್ಲ. ನನ್ನ ಈಗ ನನಗನ್ಕಿ ಇದನ್ನು ಈ ಅಲ್ಲಿ ಆಗಿದ್ದ ಘಟನೆ ನೋಡಿದ್ರೆ ನನಗೆ ಪೂರ ಜೀವ ಬೆದರಿಕೆ ಐತಿ.
ಹ್ಞೂ
ಅವ್ನು ಹೊಡೆದಿದ್ದ ನೋಡಿದ್ರೆ ಸರ, ಆಳ ನಾವು ಮೂರು ಮಂದಿ ಆದ್ರೂ ಚು ಒಂದು ಮಂದಿ ಚುಮ್ಮರ್ ಚೀಲ ತಂದು ಒಗಿತಾರಲ್ಲ, ಹಂಗೆ ಒಗ್ದಂಗೆ ಒಗಿತಾನ್ರಿ ಸರ್ ಅವ್ನು.
ಹ್ಞೂ ಹ್ಞೂ
ಹಂಗೆ ಹೊಡೆದಾನ ಸರ್. ಅದ್ರಾಗ ಅಟ್ಟ ಅವ್ರು ಮೂರು ಮಂದಿ ಅವ್ನು ಒಬ್ಬನ ಹೊಡೆದಿದ್ದು ನೋಡ್ರಿ ಸರ, ದಯಮಾಡಿ ನಾನಂತೇನೋ ತಡ್ಕೊಂಡಂಗೆ ಸರ್. ಮತ್ತೆ ಯಾರು ಒಂದು ಸ್ವಲ್ಪ ವೀಕ್ ಇದ್ದಾರ ಅವ್ರು ಡೆತ್ ಆಗ್ಬೇಕು ಸರ್. ಆ ನಮೂನೆ ಹೊಡೆದಾನ ಸರ್. ಆಳು ನೋಡಿಬಿಡ್ರಿ ಸರ್, ಆಮೇಲೆ ನಾನು ನೋಡಿರಿ ನಾ ಅಂದೇನೆ ಕೈ ಮಾಡಕ್ಕೆ ಮುಗಿತೇನೆ ಸರ್, ನಿಮ್ಮ ತಾಕತ್ತು ಬೇರೆ, ನೀವು ಆಳು ಬೇರೆ, ನೀವು ದೊಡ್ಡ ವ್ಯಕ್ತಿ ಇದ್ದೀರಿ, ನಿಮ್ಮ ತ ನಿಮ್ಮ ತೂಕಕ್ಕೆ ನನ್ನ ತೂಕಕ್ಕೆ ಆಗೋದಿಲ್ಲ ಸರ್, ಮೈಮುಟ್ಟು ಕೈ ಮುಟ್ಟು ಬರಬಾರ್ದು ಸರ್ ಅಂತ ಎಲ್ಲ ಹೇಳಿದ್ರು. ಹಂಗೆ ಕೈ ಟಗರು ಗುದ್ದಾಡ್ತಾವಲ್ಲ ಸರ್, ಹಂಗೆ ತಲೆ ತಲೆಯಲ್ಲಿ ಹೊಡೆದಾನ ಸರ್. ಒಂದು ಒಂದು ನಮ್ಮ ಊರ್ಲಿಂತ ನಮ್ದು ಹೋಟೆಲ್ಲಿಂತ್ರ ನಮ್ಮ ಊರು ಒಂದು ಕಿಲೋಮೀಟ್ರ್, ಅರ್ಧ ಕಿಲೋಮೀಟ್ರ್ ಮಟ್ಟ ಬರೇ ಹಂಗೆ ನಮ್ಮ ಊರಾಗ ಕೇಳ್ರಿ ಸರ್, ಹಂಗಿಲ್ಲ ಹಂಗೆ ಕೈಯಾಗ ಹಿಡ್ಕೊಂಡು ಓಡ್ಕೊಂತ ಬಂದೆ ನಾವು ಹೊಡೆದಿದ್ದಕ್ಕೆ ಸರ್.
ಹ್ಞೂ
ಹಾಂ ರೀ, ಅರ್ಧ ಕಿಲೋಮೀಟ್ರ್ ಓಡ್ಲೇ ಓಡ್ಲೆ ಅಂತೇಳಿ ನೋಡಿ ಸರ್, ಓಡ್ಲೆ ಮಗನ ಓಡ ಅಂತೇಳಿ. ಅಂದ್ರೆ ಯಾರಿಗೆ ಸಾಮಾನ್ಯರಿಗೆ ಏನು ಬದುಕಾಕ ಹಕ್ಕ ಇಲ್ಲ ನರಿ ಇಲ್ಲಿ. ಹೊಡ ಅಲ್ಲಿನೂ ಹೊಡೆದ್ರಿ ಸರ್, ಸಾಕ್ಷಿ ಅದಾವ್ರಿ ಸರ್. ಮತ್ತೆ ಹಾಂ ಕಡಿತೀನಿ ಹೊಡಿತೀನಿ ಹಂಗೆ ಹೊಡೆದು ತಲೀರಿ ಅಲ್ಲಿ ನಾನು ಎಲ್ಲಿ ತರ್ಬಿಸ್ಯಾರ ಸರ್, ಅಲ್ಲಿ ತಳಗೆ ಹಿಡಿದು ಹೊಡೆದಾನ್ರಿ ಸರ್.
ಹ್ಞೂ ಹ್ಞೂ.